ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 8ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳು, ವಚನ ಸಂಖ್ಯೆ 36ರಿಂದ 40ರವರೆಗೆ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ವಚನ ಸಂಖ್ಯೆ 36. ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನೋವಿಕಾರ. ಕರಣೇಂದ್ರಿಯಗಳೆಂಬ ಸೊಣಗ ಮುಟ್ಟದ ಮುನ್ನ ನಿಮ್ಮ ಮನ ನಿಮ್ಮ ನೈದುಗೆ ಕೂಡಲ ಸಂಗಮ ದೇವ. ಗುರು ಬಸವಣ್ಣನವರು ಈ ವಚನದಲ್ಲಿ ಈ ಇಂದ್ರಿಯ ವಿಕಾರಗಳು, ಮನೋವಿಕಾರಗಳನ್ನ ಕುರಿತು, ಕಾಯ ವಿಕಾರ ಮತ್ತು ಮನೋವಿಕಾರಗಳನ್ನ ಕುರಿತು ಹೇಳ್ತಾ ಇದ್ದಾರೆ. ಅಂದ್ರೆ ಈ ವಿಕಾರಗಳು ನಮ್ಮನ್ನ ಯಾವ ಒಂದು ಹಾದಿಯಲ್ಲಿ ನಾವು ಶಿವಪಥದ ಹಾದಿಯಲ್ಲಿ, ಲಿಂಗಪಥದ ಹಾದಿಯಲ್ಲಿ ನಾವು ಸಾಗಬೇಕಾಗಿತ್ತೋ ಆ ಪಥದಿಂದ ನಮ್ಮನ್ನ ವಿಮುಖರಾಗಿಸಿ, ನಮ್ಮನ್ನ ಮನಸ್ಸನ್ನ ಚಾಂಚಲ್ಯಗೊಳಿಸಿ ಅವು ಬೇರೆ ದಿಕ್ಕಿನೆಡೆಗೆ ಸಾಗುವಂತೆ ಮಾಡ್ತಾ ಇದ್ದಾವೆ ಅಂತಕ್ಕಂಥದ್ದು ಇಲ್ಲಿ ಒಂದು ವಿಚಾರ. ಹಾಗಾಗಿ ಹೇಳ್ತಾ ಇದ್ರೆ, ಒಂದು ಮೊಲಕ್ಕೆ ನಾಯನ 9 ಬಿಟ್ಟಂತೆ, 9 ನಾಯಿ, ಒಂದು ಮೊಲ ಇದೆ, ಅದಕ್ಕೆ 9 ನಾಯಿಯನ್ನ ಬಿಟ್ಟಿದ್ದಾರೆ. ಮೊಲ ಯಾವುದು ಅದು ಅಂದ್ರೆ ಇಲ್ಲಿ ಜೀವಾತ್ಮ. ಈ ಜೀವಾತ್ಮ ಅಂತಕ್ಕಂಥ ಒಂದು ಮೊಲವನ್ನ ಕಟ್ಟಿ ಹಾಕ್ಲಿಕ್ಕೆ, ಹಿಡಿಲಿಕ್ಕೆ ಅಥವಾ ಅದನ್ನ ಘಾಸಿಗೊಳಿಸ್ಲಿಕ್ಕೆ 9 ನಾಯಿಗಳು ನಿರಂತರವಾಗಿ ಹೊಂಚಾಕ್ತಾ ಇದ್ದಾವಂತೆ. ಯಾವ್ಯಾವ್ದದು? 5 ನಾಯಿಗಳು ಅವಕ್ಕೆ ಕರ್ಣೆ, ಇದು ಏನು ಜ್ಞಾನೇಂದ್ರಿಯಗಳು ಅಂತ ಏನ್ ಕರೀತಾ ಇದ್ದಾರೆ, ವಿಷಯಾಸಕ್ತ ಜ್ಞಾನೇಂದ್ರಿಯಗಳು. ವಿಷಯಾಸಕ್ತ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಯಿ, ಚರ್ಮ ಅಂತೇನಿದೆ, ಈ 5 ಜ್ಞಾನೇಂದ್ರಿಯಗಳು ಇವಕ್ಕೆ ವಿಷಯಾಸಕ್ತಿಯನ್ನ ಹೊಂದಿರೋದ್ರಿಂದ ಇವಕ್ಕೆ ನಾಯಿಗಳು ಅಂತ ಕರೀತಾ ಇದ್ದಾರೆ. ಇನ್ನ 4 ನಾಯಿಗಳು ಯಾವ್ಯಾವ್ದು ಅಂತಂದ್ರೆ ಚಿತ್ತ, ಮನ, ಬುದ್ಧಿ, ಅಹಂಕಾರ ಅಂತ ಏನೋ ಅಂತಃಕರಣಗಳು ಅಂತ ಕರಿತೀವಿ. ಈ ಅಂತಃಕರಣಗಳಲ್ಲಿರ್ತಕ್ಕಂಥ 4 ನಾಯಿಗಳು. ಈ 9 ನಾಯಿಗಳು ಸೇರಿ ಒಂದು ಮೊಲವನ್ನ ಬೇಟೆಯಾಡ್ಲಿಕ್ಕೆ ಹೋಗ್ತಾ ಇದ್ದಾವೆ. ಆ ಮೊಲವೇ ಜೀವಾತ್ಮ. ಅಂದ್ರೆ ಆತನು ಯಾವುದೇ ಸಾಧನೆಯನ್ನ ಮಾಡ್ಲಿಕ್ಕೆ ಆಗದ ರೀತಿಯಲ್ಲಿ ಇವು ಅಡ್ಡಿಯನ್ನ ಪಡಿಸ್ತಾ ಇದ್ದಾವೆ ಆತನ ಜೀವನದಲ್ಲಿ ಅಂತ. ಅದಕ್ಕೆ ಏನ್ ಮಾಡ್ಬೇಕು, ಇವು ಎನ್ನ ಬಿಡು ಎಂಬುದು, ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯ ವಿಕಾರ. ಕಾಯ ವಿಕಾರ ಅಂತಂದ್ರೆ ಈ ದೇಹದ ಮುಖಾಂತರ ನಡೀತಕ್ಕಂಥ ವಿಕಾರಗಳು ಪಂಚ ಜ್ಞಾನೇಂದ್ರಿಯಗಳ ಮೂಲಕ, ಹಾಗೆ ಕರ್ಣೇಂದ್ರಿಯಗಳ ಮೂಲಕ ಅಹಂಕಾರ, ಮನ, ಬುದ್ಧಿ ಇದ್ರ ಮೂಲಕ ನಡೀತಕ್ಕಂಥ ವಿಕಾರಗಳೇನಿದಾವೆ, ಈ ವಿಕಾರಗಳು ಮನೋವಿಕಾರಗಳಾಗಿ ಇಲ್ಲಿ ಪರಿಣಮಿಸ್ತಾ ಇದ್ದಾವೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಕರಣೇಂದ್ರಿಯಗಳೆಂಬ ಸೊಣಗ ಮುಟ್ಟದ ಮುನ್ನ ನಿಮ್ಮ ಮನ ನಿಮ್ಮ ನೈದುಗೆ ಕೂಡಲ ಸಂಗಮ ದೇವ. ಮನಸ್ಸು ಏನು ಮಾಡಬೇಕು ಅಂತಂದ್ರೆ, ಜೀವಾತ್ಮ ಏನು ಮಾಡಬೇಕು ಅಂತಂದ್ರೆ, ಈ ಕರಣೇಂದ್ರಿಯಗಳು ತನ್ನನ್ನ ಬಡಿದು ತಿನ್ನುವ ಮುನ್ನ ತಾನು ಜಾಗ್ರತೆ ಆಗ್ಬೇಕು. ಈ ಕರ್ಣೇಂದ್ರಿಯಗಳಿಗೆ ಒಂದು ಏನೋ ಸಂಸ್ಕಾರವನ್ನ ಕೊಡ್ಬೇಕು, ಇಂದ್ರಿಯಗಳಿಗೆ ಸಂಸ್ಕಾರವನ್ನ ಕೊಡ್ಬೇಕು. ಅದ್ರ ಮೂಲಕ ಅವು ಈ ವಿಷಯಾಸಕ್ತಿ ಆಗಿರ್ತಕ್ಕಂಥ ಈ ಕರ್ಣೇಂದ್ರಿಯಗಳು ಮತ್ತೆ ಮನ ಏನು ಪಂಚೇಂದ್ರಿಯಗಳನ್ನ ಲಿಂಗಮುಖವಾಗಿಸಿ ಲಿಂಗ ಪ್ರಸಾದವನ್ನ ಅಲ್ಲಿ ಸ್ವೀಕಾರ ಮಾಡುವಂತೆ ಮಾಡಿದ್ರೆ ಆಗ ಏನಾಗ್ತಾ ಇದೆ ಅಂತಂದ್ರೆ ಇವು ತಮ್ಮಿಂದ ತಾವೇ ದೈವಿ ಮುಖವಾಗಿ ಪರಿವರ್ತನೆ ಹೊಂದುತ್ತಾ ಇದ್ದಾವೆ ಅಂತಕ್ಕಂಥದ್ದು ವಚನದ ಒಂದು ಅಂಶ, ಸಾರಾಂಶ ಅಂತ ಅನ್ನಿಸ್ತಾ ಇದೆ. ಮುಂದೆ 37ನೇ ವಚನ, ದುಂದುಗ ಬಿಡದು ಮನದ ಸಂದೇಹ ಹಿಂಗದಾಗಿ ಮುಂದೆ ಲಿಂಗವ ಕಂಡೆಹೆನೆಂಬುದು ಹುಸಿ ನೋಡ, ಬಂದ ಕರಣಾದಿಗಳು ಒಂದೇ ಪಥವನರಿಯವು ಎಂತು ಶಿವಪಥವನಿಗೆ ಸಾಧ್ಯವಪ್ಪುದಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವ ನಿಮ್ಮ ಶರಣರ ಬಳಿವಿಡಿದಡೆ ಎನ್ನ ದುಂದುಗ ಹಿಂಗುವುದು. ಇಲ್ಲಿ ಗುರು ಬಸವಣ್ಣನವರು ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದುಂದುಗ ಬಿಡದು ಮನದ ಸಂದೇಹ ಹಿಂಗದಾಗಿ, ಮನದಲ್ಲಿ ಸಂದೇಹ ತುಂಬಿಕೊಂಡಿದೆ, ಅಲ್ಲಿ ಗಟ್ಟಿತನ ಇಲ್ಲ, ಒಂದು ದೃಢತೆ ಇಲ್ಲ, ಮನಸ್ಸು ಯಾವಾಗ್ಲೂ ಕೂಡ ಚಾಂಚಲ್ಯದಿಂದ ಓಡಾಡ್ತಾ ಇದೆ. ಹೀಗೆ ಚಂಚಲಗೊಂಡ ಮನಸ್ಸು, ದೃಢತೆ ಇಲ್ಲದೆ ಇರ್ತಕ್ಕಂಥ ಮನಸ್ಸು ವ್ಯಾಕುಲಕ್ಕೆ ಒಳಗಾಗ್ತಾ ಇದೆ ಅಂತಕ್ಕಂಥದ್ದು ದುಂದುಗ ಬಿಡದು. ಮುಂದೆ ಲಿಂಗವ ಕಂಡೆಹೆನೆಂಬುದು ಹುಸಿ ನೋಡ, ನಾನು ಏನನ್ನ ಗುರಿಯನ್ನಾಗಿ ಇಟ್ಟುಕೊಂಡು ಹೋಗ್ತಾ ಇದ್ದೀನೋ ಆ ಗುರಿಯ ಕಡೆಗೆ ಸಾಗೋದಕ್ಕೆ, ಆ ಗುರಿಯನ್ನ ಮುಟ್ಟೋದಕ್ಕೆ ಈ ದೃಢವಿಲ್ಲದ ಮನಸ್ಸು ಅವಕಾಶವನ್ನ ಕೊಡ್ತಾ ಇಲ್ಲ. ಕಂಡೆಹೆನೆಂಬುದು ಹುಸಿ ನೋಡ, ಸಾಧ್ಯ ಆಗ್ತಾ ಇಲ್ಲ. ಬೆಂದ ಕರ್ಣಾದಿಗಳು ಒಂದೇ ಪಥವನ್ನರಿಯವು. ಕರ್ಣಾದಿಗಳು ಅಂತಂದ್ರೆ ಇಲ್ಲಿ ಚಿತ್ತ, ಬುದ್ಧಿ, ಅಹಂಕಾರ ಅಂತ ಹೇಳಿದ್ನಲ್ಲ, ಈ ಕರ್ಣಗಳು ಒಂದೇ ಪಥವನ್ನರಿಯವು ಅಂತಂದ್ರೆ ಒಂದೊಂದು ಒಂದೊಂದು ದಿಕ್ಕಿನಲ್ಲಿ ಎಳಿತಾ ಇದ್ದಾವೆ. ಬುದ್ಧಿ ಒಂದ್ ಹೇಳಿದ್ರೆ ಅಹಂಕಾರ, ಮನಸ್ಸು ಒಂದ್ ಹೇಳುತ್ತೆ, ಹೀಗೆ ಎಲ್ಲವೂ ಕೂಡ ಒಂದೊಂದು ವಿಚಾರ ಒಂದೊಂದು ದಾರಿಯಲ್ಲಿ ಎಳ್ಕೊಂಡು ಹೋಗ್ತಾ ಇದ್ದಾವೆ. ಇಂದ್ರಿಯಗಳು ಒಂದ್ ಕಡೆಗೆ ಎಳ್ಕೊಂಡು ಹೋಗ್ತವೆ, ಪಂಚೇಂದ್ರಿಯಗಳು, ಕರ್ಮೇಂದ್ರಿಯಗಳು ಒಂದ್ ಕಡೆಗೆ ಎಳ್ಕೊಂಡು ಹೋಗ್ತವೆ, ಎಲ್ಲ ಇಂದ್ರಿಯಗಳು ಕೂಡ ಒಂದೊಂದು ಕಡೆಗೆ ಎಳ್ಕೊಂಡು ಹೋಗ್ತಾ ಇದ್ದಾವೆ, ವಿಷಯಾಸಕ್ತವಾಗಿದ್ದಾವೆ. ಹಾಗಾಗಿ ಇಲ್ಲಿ ಗುರಿಯನ್ನ ಮುಟ್ಲಿಕ್ಕೆ ಜೀವಾತ್ಮನಿಗೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಎಂತು ಶಿವಪಥವನಿಗೆ ಸಾಧ್ಯ ಒಪ್ಪುದಯ್ಯ, ಶಿವಪಥ ಸತ್ಪಥ ಹೇಗೆ ನನಗೆ ಸಾಧ್ಯವಾದೀತು ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಎನ್ನ ತಂದೆ ಕೂಡಲ ಸಂಗಮ ದೇವ ನಿಮ್ಮ ಶರಣರ ಬಳಿ ಬಿಡಿದಡೆ ಎನ್ನ ದುಂದುಗ ಹಿಂಗುವುದು. ಇದಕ್ಕೆ ಪರಿಹಾರ ಈ ವಚನದ ಕೊನೆಯ ಸಾಲಿನಲ್ಲಿ ಕೊಡ್ತಾ ಇದ್ದಾರೆ. ಮನಸ್ಸು ಈ ವ್ಯಾಕುಲತೆಗಳಿಂದ ನಿಶ್ಚಲವಾಗಬೇಕಾದ್ರೆ, ನಿಶ್ಚಿಂತವಾಗಬೇಕಾದರೆ, ನಿರಾಳವಾಗಬೇಕಾದ್ರೆ ಅದಕ್ಕೆ ಏನ್ ಮಾಡಬೇಕು ಅಂದ್ರೆ ಶರಣರ ಬಳಿ ಬಿಡಿದಡೆ, ಶರಣರ ಒಡನಾಟ, ಸಜ್ಜನರ ಒಡನಾಟ, ಸದ್ಭಾವಿಗಳ ಒಡನಾಟ, ಸತ್ಕ್ರಿಯೆಗಳನ್ನ ಮಾಡುವುದು. ಈ ಮೂಲಕ ಮನಸ್ಸು ನಿರಾಳವಾಗ್ತಾ ಇದೆ, ಚಂಚಲತೆಯನ್ನ ಕಳ್ಕೊಳ್ತಾ ಇದೆ, ಅದರಲ್ಲಿ ಒಂದು ದೃಢತೆ ಬರ್ತಾ ಇದೆ ಅಂತಕ್ಕಂಥದ್ದು ವಚನದ ಒಂದು ಸಾರಾಂಶ. ಮುಂದಿನ ವಚನ 38. ತನ್ನ ವಿಚಾರಿಸಲೊಲ್ಲದು ಇದಿರ ವಿಚಾರಿಸ ಹೋಹುದೀ ಮನವು, ಏನ ಮಾಡುವೆ ನೀ ಮನವನು, ಎಂತು ಮಾಡುವೆ ನೀ ಮನವನು, ಕೂಡಲ ಸಂಗಮ ದೇವನ ಶರಣರ ನಚ್ಚದ ಮಚ್ಚದ ಬೆಂದ ಮನವನು.
ಮನಸ್ಸಿನ ಕುರಿತೇ ಈ ಎಲ್ಲ ವಚನಗಳು ಇಲ್ಲಿ ಬರ್ತಾ ಇದ್ದಾವೆ. ಪ್ರತಿಯೊಬ್ಬರೂ ಕೂಡ ನಾವು ಮಾಡ್ತಾ ಇರೋದೇನು, ತನ್ನ ವಿಚಾರಿಸಲೊಲ್ಲದು, ನನ್ನನ್ನ ನಾನು ವಿಚಾರಿಸಿಕೊಳ್ತಾ ಇಲ್ಲ, ಇದಿರ ವಿಚಾರಿಸ ಹೋಹುದಿ ಮನವು. ಇಡೀ ಜಗತ್ತನ್ನ ವಿಚಾರಿಸ್ಲಿಕ್ಕೆ ನಾವು ಹೋಗ್ತೀವಿ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಇಡೀ ಜಗತ್ತಿನ ಕಡೆಗೆ ಬೆರಳು ಮಾಡಿ ತೋರಿಸ್ತೀವಿ. ಆದ್ರೆ ನನ್ನ ಅಂತರಂಗವನ್ನ ನಾನು ಕೆದಕಿ ಯಾವತ್ತೂ ಕೂಡ ನೋಡಿಕೊಂಡುದು ಇಲ್ಲ ಅಂತಕ್ಕಂಥದ್ದು. ತನ್ನ ವಿಚಾರಿಸಲೊಲ್ಲದು ಇದಿರ ವಿಚಾರಿಸ ಹೋಹುದಿ ಮನವು. ಏನ ಮಾಡುವೆ ನೀ ಮನವನು, ಎಂತು ಮಾಡುವೆ ನೀ ಮನವನು. ಈ ಮನಸ್ಸಿಗೆ ಒಂದು ಸಂಸ್ಕಾರ ಇಲ್ಲ, ಅದಕ್ಕೆ ಹೀಗಾಗಿದೆ. ಈ ಮನಸ್ಸಿಗೆ ಒಂದು ಸರಿಯಾದ ಸಂಸ್ಕಾರ ಅಥವಾ ಸಜ್ಜನರ ಒಡನಾಟ, ಶರಣರ ಒಡನಾಟ, ಸದ್ಗುಣಿಗಳ ಒಡನಾಟದಲ್ಲಿದ್ರೆ ಈ ರೀತಿ ಸಾಧ್ಯ ಆಗುತ್ತೆ, ಈ ರೀತಿ ಆಗ್ತಾ ಇರ್ಲಿಲ್ಲ ಅಂತಕ್ಕಂಥದ್ದು. ಕೂಡಲ ಸಂಗಮ ದೇವನ ಶರಣರ ನಚ್ಚದ ಮಚ್ಚದ ಮನವನು. ಮನಸ್ಸು ಯಾಕೆ ಹೀಗಾಗಿದೆ ಅಂದ್ರೆ, ಕೂಡಲ ಸಂಗನ ಶರಣರ ನಚ್ಚದ ಮಚ್ಚದ, ಅವರನ್ನ ಪ್ರೀತಿಸೋದಿಲ್ಲ, ಯಾರನ್ನ ಒಪ್ಕೊಳ್ಳೋದಿಲ್ಲ, ಯಾರನ್ನ ಶರಣರನ್ನ ಅಥವಾ ಒಳ್ಳೆ ಜನರನ್ನ, ಸಜ್ಜನರ ಒಡನಾಟವನ್ನ, ಅದು ಬೇಡ ಅಂತೇಳಿ ಬೇರೆ ಕಡೆಗೆ ಹೋಗೋದು. ಮನಸ್ಸು ಈ ರೀತಿ ವ್ಯಾಕುಲಿತವಾಗಿ ಆ ಕಡೆ ಈ ಕಡೆ ಓಡಾಡೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ಸಜ್ಜನರ ಸಂಘ ಅದಕ್ಕೆ ಇಷ್ಟ ಆಗ್ತಾ ಇಲ್ಲ, ಅದು ಬೇರೆ ಕಡೆ ಹೋಗ್ತಾ ಇದೆ. ಬೇರೆ ಕಡೆ ಹೋಗಿದ್ರಿಂದ ಏನಾಗ್ತಾ ಇದೆ, ಅದು ಬರೀ ಹೀಗೆ ಲೋಕದಲ್ಲಿ ಅವಾಂತರಗಳನ್ನ ಸೃಷ್ಟಿ ಮಾಡಿಕೊಂಡು ತನ್ನ ಜೀವನವನ್ನ ತಾನೇ ಹಾಳು ಮಾಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ಈ ವಚನದ ಒಂದು ಸಾರಾಂಶ. ತನ್ನಿಚ್ಛೆಯ ನುಡಿದಡೆ ಮೆಚ್ಚುವುದೀ ಮನವು, ಇದಿರಿಚ್ಛೆಯ ನುಡಿದಡೆ ಮೆಚ್ಚದೀ ಮನವು, ಕೂಡಲ ಸಂಗನ ಶರಣರ ನಚ್ಚದ ಮಚ್ಚದ ಮನವ ಕಿಚ್ಚಿನೊಳಗಿಕ್ಕು. ಹಿಂದಿನ ವಚನದ ಒಂದು ಮುಂದುವರಿದ ಭಾಗವೇ ಆಗಿದೆ. ತನ್ನಿಚ್ಛೆಯ ನುಡಿದಡೆ ಮೆಚ್ಚುವುದೀ ಮನವು. ನಮ್ಮ ಈ ಮನಸ್ಸು ಏನಾಗುತ್ತೆ, ನಾವು ನಮ್ಮನ್ನ ಹೊಗಳಿ ಮಾತಾಡಿದ್ರೆ ಅವಾಗ ನಮಗೆ ಬಹಳ ಇಷ್ಟ ಆಗುತ್ತೆ. ನನ್ನನ್ನು ಹೊಗಳಿ ಮಾತಾಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅವ್ರವ್ರನ್ನ ಹೊಗಳಿ ಮಾತಾಡಿದಾಗ ಬಹಳ ಇಷ್ಟ ಆಗುತ್ತೆ, ಅದು ಸುಳ್ಳೇ ಇರ್ಲಿ ಏನೇ ಇರ್ಲಿ. ಆದ್ರೆ ಇದಿರಿಚ್ಛೆಯ ನುಡಿದಡೆ ನಚ್ಚ ಮಚ್ಚದಿ ಮನವು, ನನ್ನಲ್ಲಿ ಇರ್ತಕ್ಕಂಥ ಲೋಪದೋಷಗಳನ್ನ ಹೇಳಿದ್ರೆ ಆಗಲಿ ಅಥವಾ ಬೇರೆಯವರನ್ನ ಹೊಗಳಿದ್ರೆ ಆಗಲಿ, ಅವ್ರು ಮಾಡಿರ್ತಕ್ಕಂಥ ಸತ್ಕಾರ್ಯಗಳನ್ನ ಹೊಗಳಿದ್ರೆ ಆಗಲಿ, ಆಗ ನನಗೆ ಈ ಮನಸ್ಸಿಗೆ ಅದು ಒಪ್ಪಿಗೆ ಆಗೋದಿಲ್ಲ, ಒಂದು ರೀತಿಯ ಮುಜುಗರ ಆಗ್ತಾ ಇದೆ. ಹಾಗಾಗಿ ಕೂಡಲ ಸಂಗನ ಶರಣರ ನಚ್ಚದ ಮಚ್ಚದ ಮನವ ಕಿಚ್ಚಿನೊಳಗಿಕ್ಕು. ಇಂಥ ಮನವನ್ನ ಹೀಗೆ ನನ್ನ ಒಂದು ಒಂದು ಏನು ನೆಗೆಟಿವ್ ಪಾಯಿಂಟ್ ಅಂತ ಕರಿತೀವಲ್ವಾ, ನನ್ನ ವೀಕ್ ಪಾಯಿಂಟ್ಸ್ ಏನು, ತನ್ನಲ್ಲಿ ಇರ್ತಕ್ಕಂಥ ವ್ಯಾಕುಲತೆ, ದುರ್ನಡತೆಗಳು, ದುರಾಚಾರಗಳು, ವ್ಯಸನಗಳು, ಈ ರೀತಿಯಾದಂಥ ವಿಚಾರಗಳನ್ನ ಯಾರಾದ್ರೂ ನಮ್ಮ ಕಡೆಗೆ ಬೆಟ್ಟು ಮಾಡಿ ತೋರಿಸಿದ್ರೆ ಅವಾಗ ನಮಗೆ ಅದು ಇಷ್ಟ ಆಗೋದಿಲ್ಲ. ನಾವು ಬೇರೆಯವ್ರನ್ನ ನಾವು ಅದರಲ್ಲಿ ಆ ಗುಣಗಳನ್ನ ಬೇರೆಯವರಲ್ಲಿ ಹುಡುಕೋದ್ರಲ್ಲೇ ನಾವು ಬ್ಯುಸಿಯಾಗಿರ್ತೀವಿ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ಹೀಗೆ ಇದೆಲ್ಲ ಯಾಕಾಗ್ತಾ ಇದೆ ಅಂದ್ರೆ, ಕೂಡಲ ಸಂಗನ ಶರಣರ ನಚ್ಚದ ಮಚ್ಚದ ಮನವ, ಅವರ ಜೊತೆ ಒಡನಾಟದಕ್ಕೆ ಹೋಗದ, ಅವರನ್ನ ಪ್ರೀತಿಸದ, ಅವರ ಜೊತೆ ಒಂದು ಬಾಂಧವ್ಯವನ್ನ ಇಟ್ಟುಕೊಳ್ಳದ ಮನವನ್ನ ಕಿಚ್ಚಿನೊಳಗಿಕ್ಕು. ಯಾಕಂದ್ರೆ ಸಜ್ಜನರ ಒಡನಾಟದಲ್ಲಿ ನಾವು ಇರಬೇಕು ಅಂತ ಸರ್ವಜ್ಞ ಒಂದ್ ಕಡೆ ಹೇಳ್ತಾರಲ್ಲ, ಸಜ್ಜನರ ಸಂಘವದ ಹೆಜ್ಜೇನು ಸವಿದಂತೆ ಅಂತ. ಹಾಗೆ ಸಜ್ಜನರ ಸಂಘದಲ್ಲಿ ಇದ್ರೆ ಇವೆಲ್ಲವೂ ಕೂಡ ಯಾವುದೇ ಸಮಸ್ಯೆ ಮನಸ್ಸಿಗೆ ಬರೋದಿಲ್ಲ, ಮನಸ್ಸು ಸದಾ ನಿರಾಳವಾಗಿರುತ್ತೆ ಅಂತಕ್ಕಂಥ ವಿಚಾರ.
ಕೊನೆಯ ವಚನ, 40ನೇ ವಚನ. ಸುಡಲಿ ಮನವನು ಎನ್ನನು ಉಡುಹನ ಮಾಡಿತ್ತು, ನಡೆವಲ್ಲಿ ನುಡಿವಲ್ಲಿ ಅಧಿಕನೆಂದೆನಿಸಿತ್ತು. ಬೆಡಗಿನ ಕೀಲು ಕಳೆದು ಕೆಡೆದ ಬಳಿಕ ಕಡುಗೂರ್ಪ ಮಡದಿ ತಾ ಮುಟ್ಟಲಮ್ಮಳು, ಒಡಲನು ಉರಿಕೊಂಬುದು, ಒಡವೆಯನು ಅರಸಕೊಂಬ, ಕಡುಗೂರ್ಪ ಮಡದಿಯ ಮತ್ತೊಬ್ಬ ಚೆನ್ನಿಗ ಕೊಂಬ, ಮುನ್ನ ಮಾಡಿದುದು ತನ್ನ ಬೆನ್ನ ಬಿಡದನ್ನಕ್ಕ, ಇನ್ನು ಮಾಡಿದರಳವೇ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರುಬಸವಣ್ಣನವರು ಈ ಜಗತ್ತಿನ ಒಂದು ಸತ್ಯ ಏನು ನಡೀತಾ ಇದೆ ಅದನ್ನ ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ಅಂದ್ರೆ ನಮ್ಮ ಮನಸ್ಸು ಈ ರೀತಿನಾದ್ರೂ ಒಂದು ತರಬೇತಿಯನ್ನ ಹೊಂದಲಿ ಅಂತಕ್ಕಂತ ಒಂದು ಆಶಯ. ಸುಡಲಿ ಮನವೇನು ಎನ್ನನ್ನು ಉಡುಹನ ಮಾಡಿತ್ತು. ಈ ಮನಸ್ಸು ಏನ್ ಮಾಡ್ತಾ ಇದೆ ಅಂದ್ರೆ ಉಡುಹನ, ಉಡುಹ ಅಂತಂದ್ರೆ ಉಡು ಇರುತ್ತಲ್ಲ ಒಂದು ರೀತಿಯ ಈ ಹಲ್ಲಿ ಆಕಾರದ ಒಂದು ಇದು, ಅದು ಕೋಟೆಗಳನ್ನ ಬಿಗಿಯಾಗಿ ಹಿಡ್ಕೊಂಡು ಹತ್ತುತ್ತೆ ಮೇಲಕ್ಕೆ. ಇದು ಹಿಂದೆ ರಾಜರುಗಳು ಅದನ್ನು ಉಪಯೋಗಿಸ್ತಿದ್ರು, ಕೋಟೆಯನ್ನ, ಅದು ಶತ್ರುಗಳ ಕೋಟೆಯನ್ನ ಭೇದಿಸ್ಲಿಕ್ಕೆ ಅದನ್ನು ಉಪಯೋಗಿಸ್ತಿದ್ರು. ಅದನ್ನ ಮೊದಲು ಹತ್ತಿಸಿ ಅದರ ಹಗ್ಗವನ್ನ ಕಟ್ಟಿ ಇವರು ಅದರ ಸಹಾಯದಿಂದ ಹೋಗ್ತಾ ಇದ್ರು ಮೇಲಕ್ಕೆ ಕೋಟೆಯನ್ನ ಏರಿ. ಅಂತ ಉಡು, ಅಷ್ಟು ಬಿಗಿಯಾದಂತ ಹಿಡಿತ ಯಾವುದರಲ್ಲಿ ಅಂತಂದ್ರೆ ಸಂಸಾರದಲ್ಲಿ ಅದನ್ನ ಹೇಳ್ತಾ ಇದ್ರು. ಈ ಜಗತ್ತಿನಲ್ಲಿ ನನಗೆ ಬೇಕು ಅಂತಕ್ಕಂಥ ಆಸೆಯಲ್ಲಿ ಅದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಸುಡಲಿ ಮನವನ್ನು ಎನ್ನನು ಉಡುಹನ ಮಾಡಿತ್ತು. ಆ ರೀತಿ ಈ ಮನಸ್ಸು ನನ್ನನ್ನ ಉಡುಹನ ಮಾಡಿದೆ, ಉಡುವಿನ ತರ ಆ ಭಾವವನ್ನ ನನಗೆ ಸೃಷ್ಟಿ ಮಾಡಿದೆ ನನ್ನಲ್ಲಿ. ಯಾಕೆ ಏನಾಗಿದೆ, ನಡೆವಲ್ಲಿ ನುಡಿವಲ್ಲಿ ಅಧಿಕನೆಂದೆನಿಸಿತ್ತು, ನಾನೇ ಶ್ರೇಷ್ಠ, ಎಲ್ಲವೂ ನನಗೆ ಬೇಕು, ಈ ರೀತಿಯಾದಂತ ಒಂದು ನಡೆನುಡಿ ನಮ್ಮಲ್ಲಿ ಒಂದು ಆಗೋ ರೀತಿ ಈ ಮನಸ್ಸು ನೋಡ್ಕೊಳ್ತಾ ಇದೆ, ಅದು ಮಾಡ್ತಾ ಇದೆ. ಆ ಬಿಗಿಯಾದಂತ ಒಂದು ಹಿಡಿತ, ಆ ಒಂದು ಅಹಂಕಾರ, ಆ ಒಂದು ಆಸೆ ಎಲ್ಲವೂ ಕೂಡ ಇಲ್ಲಿ ತುಂಬಿ ತುಳುಕ್ತಾ ಇದೆ ಅಂತ. ಆದ್ರೆ ಅಂತಿಮ ಫಲಿತಾಂಶವನ್ನ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಚೆನ್ನಾಗಿರೋ ತನಕ ಹೀಗೆ ಮಾಡಿದ್ಯಪ್ಪ, ಆದ್ರೆ ಮುಂದೇನು ಅಂತ ಹೇಳ್ತಾ ಇದ್ದಾರೆ. ಬೆಡಗಿನ ಕೀಲು ಕಳೆದು ಕೆಡೆದ ಬಳಿಕ, ಈ ಸುಂದರವಾದ ದೇಹ ಕೆಟ್ಟು ಅಳಿದ ಬಳಿಕ, ವಯಸ್ಸಾದ್ಮೇಲೋ ಅಥವಾ ರೋಗ ರುಜಿನಕ್ಕೋ ಒಳಗಾದ್ಮೇಲೋ ಏನೋ ಒಂದು ಆದ್ಮೇಲೆ ಈ ದೇಹ ಏನಾಗ್ತಾ ಇದೆ, ನಿಶಕ್ತವಾಗ್ತಾ ಇದೆ. ಆಗ ಹೇಳ್ತಾರೆ, ಕಡುಗೂರ್ಪ ಮಡದಿ ತಾ ಮುಟ್ಟಲಮ್ಮಳು. ದೇಹ ಸತ್ತೋಗ್ಬಿಟ್ಟಿದೆ, ಮನುಷ್ಯ ಸತ್ತೋಗ್ಬಿಟ್ಟಿದ್ದಾನೆ, ಹೆಣವಾಗಿದೆ. ಈಗ ಈ ಜಡ ವಸ್ತುವನ್ನ ಕಡುಗೂರ್ಪ ಮಡದಿ ಅಂದ್ರೆ ಸುಂದರವಾದಂತ ಹೆಂಡತಿ, ತನ್ನ ಹೆಂಡತಿ ಆಕೆನೇ ಮುಟ್ಟಲ್ವಮ್ಮಳು, ಅವಳು ಮುಟ್ಲಿಕ್ಕೆ ಒಪ್ತಾ ಇಲ್ಲ. ಒಡಲನ್ನು ಉರಿಕೊಂಬುದು, ದೇಹವನ್ನ ಸತ್ತ ಮೇಲೆ ಇನ್ನೇನು ಉರಿಕೊಂಬುದು, ಇಲ್ಲ ಮಣ್ಣೊಳಗಾಗ್ತಾರೆ, ಇಲ್ಲ ಉರಿಗೆ ಆಹುತಿ ಆಗ್ತಾ ಇದೆ, ಉರಿಕೊಂಬುದು. ಒಡವೆಯನ್ನು ಅರಸಿಕೊಂಬ, ಒಡವೆಯನ್ನು ಕೂಡ ಬಿಚ್ಕೊಳ್ತಾರೆ, ಅದೇನಲ್ಲಿ ಮಣ್ಣಿಗೂ ಹಾಕೋದಿಲ್ಲ ಅಥವಾ ಬೆಂಕಿಗೂ ಹಾಕೋದಿಲ್ಲ. ಕಡುಗೂರ್ಪ ಮಡದಿಯ ಮತ್ತೊಬ್ಬ ಚೆನ್ನಿಗ ಕೊಂಬ, ಆಕೆ ಇನ್ನು ಚಿಕ್ಕ ವಯಸ್ಸಿನವಳಾಗಿದ್ರೆ ಮದುವೆ ಆಗ್ಬೇಕು ಅಂತ ಮನ್ಸ ಇದ್ರೆ, ಆಸೆ ಇದ್ರೆ ಮತ್ತೆ ಇನ್ನೊಬ್ಬನನ್ನ ಮದುವೆ ಆಗ್ತಾಳೆ, ಹೋಗ್ತಾಳೆ ಕೆಲವೊಂದು ಸಂದರ್ಭದಲ್ಲಿ. ಮುನ್ನ ಮಾಡಿದುದು ತನ್ನ ಬೆನ್ನ ಬಿಡದನ್ನಕ, ತಾನು ಇದುವರೆಗೆ ಏನೇನೆಲ್ಲ ಕರ್ಮಗಳನ್ನ ಕ್ರಿಯೆಗಳನ್ನ ಮಾಡಿದ್ನ, ಇದು ಬೆನ್ನು ಬಿಡಲ್ಲ, ಇದು ತನ್ನ ಹಿಂದೆ ಬಂತು. ಅಂದ್ರೆ ಆ ಮನುಷ್ಯ ಒಳ್ಳೆ ಹೆಸರು ಗಳಿಸಿದ್ರೆ ಸಾವಿನಲ್ಲಿ ಒಳ್ಳೆ ಹೆಸರು ಇರ್ತಿತ್ತು. ತಾನು ಕೆಟ್ಟ ಕಾರ್ಯಗಳನ್ನ ಈ ಯಾತಕ್ಕೋಸ್ಕರ ಮಾಡಿದ್ದ, ಈಗ ಆ ಕೆಟ್ಟ ಹೆಸರನ್ನು ಹೊತ್ಕೊಂಡು ಹೋಗ್ತಾನೆ. ಆದ್ರೆ ಇವ್ರು ಯಾರು ಯಾರಿಗೋಸ್ಕರ ಮಾಡಿದ್ನ ಅವ್ರು ಯಾರು ಕೂಡ ಅವನ ಜೊತೆಗೆ ಹೋಗ್ಲಿಲ್ಲ ಅಂತಕ್ಕಂಥದ್ದು. ಇನ್ನು ಮಾಡಿದರಳವೇ ಕೂಡಲ ಸಂಗಮ ದೇವ, ಇನ್ ಮುಂದೆ ಏನ್ ಮಾಡ್ಲಿಕ್ಕಾಗತ್ತೆ? ಮಾಡಿದ್ದೆಲ್ಲ ಇರ್ಬೇಕಾದ್ರೆ ಏನ್ ಮಾಡ್ಬೇಕಾಗಿತ್ತು ಆ ರೀತಿ ಕೆಲಸವನ್ನ ಮಾಡ್ಬೇಕಾಗಿತ್ತು. ನಿರಹಂಕಾರ, ನಿರ್ಭಾವ, ಆ ರೀತಿಯ ಒಂದು ಸದ್ಗುಣಗಳನ್ನ ಅಳವಡಿಸಿಕೊಂಡು ಬದುಕಬೇಕಾಗಿತ್ತು. ಬದುಕಿದಾಗ ಆ ರೀತಿ ಬದುಕಲಿಲ್ಲ. ಈಗ ಏನ್ ಮಾಡಿ ಏನ್ ಪ್ರಯೋಜನ ಸಾವು ಬಂದಾದ್ಮೇಲೆ ಅಂತಕ್ಕಂಥ ವಿಚಾರವನ್ನ ಗುರು ಬಸವಣ್ಣನವರು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ರೆ, ಒಟ್ಟಿನಲ್ಲಿ ಎಲ್ಲಾ ವಚನಗಳಲ್ಲಿ ಮನಸ್ಸಿನ ಒಂದು ದುಗುಡ, ದುಮ್ಮಾನ, ಆಸೆ, ದುರಾಸೆ ಈ ತರದ ವಿಚಾರಗಳನ್ನ ತೆಗೆದುಕೊಂಡು ಗುರು ಬಸವಣ್ಣನವರು ಈ ವಚನ ಎಲ್ಲಾ ವಚನಗಳಲ್ಲಿ ನಮ್ಮ ಒಂದು ಮನಸ್ಸಿನ ಪರಿವರ್ತನೆಗೆ ಅವರು ಈ ಒಂದು ವಿಚಾರಗಳನ್ನ ಕೊಟ್ಟಿದ್ದಾರೆ ಅಂತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ತಾವುಗಳು ಕೂಡ ಕಾಮೆಂಟ್ ಮಾಡಿ ಈ ವಚನಗಳ ವಿಚಾರದಲ್ಲಿ ಚಿಂತನೆ ಮಾಡಿ ಅಂತ ತಮ್ಮಲ್ಲೆಲ್ಲರಲ್ಲೂ ಕೇಳಿಕೊಳ್ತಾ ಇಂದಿನ ಚಿಂತನೆಗೆ ಮಂಗಳ ಆಡ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಮುಂದಿನ ಚಿಂತನೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.